ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಐ ಹಾಗೂ ವಿ ಈಗಲ್ ಎಚ್ ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿನ ಆನೇಕಲ್ನ ಸುಪ್ರಸಿದ್ಧ ಐತಿಹಾಸಿಕ Karaga ಮಹೋತ್ಸವದ ಬಗ್ಗೆ ಹೇಳಲು ಬರ್ತಾ ಇದ್ದೀನಿ ಹಾಗೂ ಸಾರ್ವಜನಿಕ ಅಭಿಪ್ರಾಯಗಳನ್ನು ಕೇಳ್ತಾ ಇದ್ದೀನಿ. ಬನ್ನಿ ನೋಡೋಣ, ಕೇಳ್ಕೊಂಬರೋಣ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಬರುವಂತಹ ಪಾಂಡವರ ಪತ್ನಿಯಾಗಿ ದ್ರೌಪದಿಯು ಯುದ್ಧದ ಸಮಯದಲ್ಲಿ ರಕ್ಕಸ ತಿಮರಾಸುರ ಎಂಬ ರಾಕ್ಷಸನ್ನು ಸೋಲಿಸಲು ಈಕೆಯು ದ್ರೌಪದಿಯು ತನ್ನ ಭುಜ ಭುಜದಿಂದ ಹಾಗೂ ಕೈ ಮತ್ತು ಬಾಯಿಯಿಂದ ವೀರಕುಮಾರರನ್ನು ಸೃಷ್ಟಿ ಮಾಡ್ತಾಳೆ. ಆ ವೀರಕುಮಾರರೇ ಈಗಿನ ಕರಗದ ಹಿಂದೆ ಮುಂದೆ ಓಡಾಡ್ತಾರಲ್ಲ, ಕತ್ತಿ ಹಿಡ್ಕೊಂಡು ಅಲಕ್ಷ್ಯ ಮಾಡ್ಕೊತಾರಲ್ಲ, ಅವರೇ ವೀರಕುಮಾರರು. ಆಕೆಯ ಸಾವಿನ ಸಮಯದಲ್ಲಿ ವೀರಕುಮಾರರು ಬೇಡ, ಬಿಟ್ಟೋಗ್ಬೇಡಿ ನಮ್ಮನ್ನ ಅಂತ ಹೇಳಿ ಭಾಳ ಬಲವಂತವಾಗಿ ಅವರನ್ನು ಕಟ್ಟಾಕೋ ಥರ ಹಿಡ್ಕೊತಾರೆ. ಬೇಡ, ನಮ್ಮನ್ನು ಬಿಟ್ಬಿಟ್ಟು ಹೋಗಬೇಡಿ ನೀವು, ದಯವಿಟ್ಟು ನೀವು ಯಾರು ನಮ್ಗೆ ಸಪೋರ್ಟ್ ಮಾಡಿದ್ದೀರ, ನೀವು ದಯವಿಟ್ಟು ನೀವಿಂದನೇ ನಾವು ಸೃಷ್ಟಿಯಾಗಿದ್ದು, ಅದಕ್ಕೋಸ್ಕರ ನೀವು ಖಂಡಿತ ಇರಲೇಬೇಕು ಅಂತ ಹೇಳಿ ಅವರು ಕೇಳ್ಕೊಂಡಾಗ, ಆಗ ಈ ತಾಯಿ ದ್ರೌಪದಿಯು ನಾನು ಪ್ರತಿ ಚೈತ್ರ ಹುಣ್ಣಿಮೆ ದಿನದಂದು ನಿಮಗೆ ಬಂದು ಕಾಣಿಸ್ಕೊತೀನಿ ಅಂತ ಹೇಳಿ ಆಕೆ ಹೊರಡ್ತಾಳೆ. ಹಾಗೆಯೇ ಆದಿಪರಾಶಕ್ತಿ ಆಕೆ ಹೊರಡ್ತಾಳೆ. ಆದರೆ ಈ ದಿನ ಈಗ ಪ್ರತಿ ವರ್ಷ Karaga ಮಹೋತ್ಸವ ಚೈತ್ರ ಹುಣ್ಣಿಮೆ ದಿನದಂದು ವಿಶೇಷವಾಗಿ ತಾಯಿಯನ್ನು ಬರಮಾಡಿಕೊಳ್ಳಲು ಒಂದು ಈ ಒಂದು ಜಾತ್ರಾ ಮಹೋತ್ಸವ ರೀತಿಯಲ್ಲಿ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಕ ಕರಗವನ್ನು ಮೆರವಣಿಗೆ ಮಾಡಿ ವೀರಕುಮಾರರು ಭಾಳ ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡು ಆಕೆನ ಬೀಳ್ಕೊಡ್ತಾಳೆ. ಹಾಗೆಯೇ ಆದಿಪರಾಶಕ್ತಿ ದೇವಿಯು ಬರ್ತಾ ಇದ್ದಾರೆ ಅಂತ ಹೇಳಿ ಗುರುತಿಸ್ಕೊಳೋದಕ್ಕೆ ಪ್ರತಿ ದಿನ ಪ್ರತಿ ಸಲಾನೂ ಕೂಡ ಕರಗದ ಹಬ್ಬವನ್ನಾಗಿ ಭಕ್ತಿಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ತಪ್ಪಾಗಲಾರ್ದು. ಅದು ಬೆಂಗಳೂರಿನ Karaga ಆಗಲಿ, ಆನೇಕಲ್ Karaga ಆಗಲಿ, ಇದೇ ರೀತಿ ಎಲ್ಲ ಸ ಸೌಲಭ್ಯತೆಗಳನ್ನು ಒಂದು ಮತ್ತು ಈಗಿನ ರಾಜ್ಯ ಸರ್ಕಾರ ಹಾಗೂ ಎಲ್ಲ ಪೌರ ಪುರಸಭೆಯ ಎಲ್ಲ ಕಾರ್ಯಕಾರಿ ಮಂಡಳಿಗಳು ಹಾಗೂ ಊರಿನ ಎಲ್ಲ ಪ್ರಮುಖರು ಸೇ ಪ್ರಮುಖರು ಹಾಗೂ ಪ್ರತಿನಿಧಿಗಳು, ಸಾರ್ವಜನಿಕರು, ಭಕ್ತಾದಿಗಳು ಸೇರಿ ಈ ಒಂದು ಒಂದು Karaga ಮಹೋತ್ಸವವನ್ನು ಭಾಳ ಅದ್ಧೂರಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ನಮ್ಮ Karaga ಮಹೋತ್ಸವದ ಅದ್ಧೂರಿಯನ್ನು ನೋಡೋಣ ಬನ್ನಿ.
ಶಿರೀಷ ಅಂತ.
ಎಷ್ಟು ವರ್ಷದಿಂದ ಆನೇಕಲ್ Karaga ನೋಡ್ತಾ ಇದ್ದೀರಾ? ನೀವ್ ಯಾವ ಊರು?
ಆನೇಕಲ್ ಅವರೇ. ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ವಿ. ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ವಿ.
ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀರಾ. ಏನು ಆನೇಕಲ್ Karaga ವಿಶೇಷತೆ ಏನು?
ಅಂದ್ರೆ ಎಲ್ಲಾ ಕಡೆ ಒಂದೇ ಕರಗ ಮಾಡ್ತಾರೆ, ನಮ್ ಕಡೆ ಎಲ್ಲ ಎರಡೆರಡು ಕರಗ ಮಾಡ್ತಾರೆ.
ಎರಡು ಯಾವ್ಯಾವ್ದು?
ಹ್ಮ್ ಆ, ಹಸಿ ಕರ್ಗ, ಒಣಗಿದ ಕರ್ಗ ಮಾಡ್ತಾರೆ.
ಮತ್ತೆ
ಮತ್ತೆ ಎಲ್ಲೂ ಕೋಟೆ ಜಗಳ ಎಲ್ಲೂ ಮಾಡಲ್ಲ, ನಮ್ ಕಡೆ ಕೋಟೆ ಜಗಳ ಮಾಡ್ತಾರೆ.
ಕೋಟೆ ಜಗಳ ಅಂದ್ರೆ ಏನು?
ಅಂದ್ರೆ ಅದು ಅವ್ರ ದೇವ್ರು ಗೊತ್ತಿರ್ತಾರಲ್ಲ, ಅವರು ಪರ್ಕೆ ಮತ್ತೆ ಮರಲ್ಲಿ ಹೊಡಿತಾರೆ. ಅದು ಒಳ್ಳೇದು ಒಡ್ಸ್ಕೊಂಡ್ರೆ ಏನೇ ಪಾಪ ಇದ್ರೂ ನಾಶ ಆಗುತ್ತೆ ಅಂತ.
ಯಜಮಾನ್ರೆ, ತಮ್ಮ ಹೆಸರು?
ಮುನಿಯಪ್ಪ ಅವರು.
ನೀವು ಯಾವೂರು?
ಆನೇಕಲ್.
ಹುಟ್ಟುವವರು ಆನೇಕಲ್.
ನಾನು ಹುಟ್ಟಿದ್ದು ಬೆಳೆದಿದ್ದು ಆನೇಕಲ್.
ಎಷ್ಟು ವರ್ಷದಿಂದ ಆನೇಕಲ್ ಕರಗ ನೋಡ್ತಾ ಇದ್ದೀರಾ?
ನಾನಾ ಐದು ವರ್ಷ ಹುಡುಗನಿಂದ ನೋಡ್ತಾ ಇದ್ದೀನಿ. ಇವಾಗ ಅರವತ್ತು ವರ್ಷ ನನಗೆ.
ಆನೇಕಲ್ ಕರಗ ವಿಶೇಷತೆಗಳೇನು?
ಕರ್ನಾಟಕಕ್ಕೆ ಹೆಸರುವಾಸಿ ಆನೇಕಲ್ ಕರಗ. ವಿಶೇಷ ಅದು ಪೂಜೆಗಳು. ಹದಿನೆಂಟು ದಿನ ಸಾಂಗ್ಯವು ಇಲ್ಲಿ. ಅದಕ್ಕೆ ಊರನ್ನು ಸತ್ಯ ಉಳಿಸ್ಬೇಕು ಜನ ಅಂತ ಅಷ್ಟೇ ಅಭಿಮಾನ ಇಕ್ಕವ್ರೆ, ನಡೆಸ್ತಾವ್ರೆ. ಅದು ಒಯ್ದು ವೈಷಮ್ಯಗಳಿಂದ ಕೆಲವು ವರ್ಷ ನಿಂತೋಗಿತ್ತು, ನಿಲ್ಲಬೇಡದು. ವರ್ಷ ವರ್ಷ ಇನ್ನು ಇದೇ ಥರ ನಡಿಬೇಕು. ಏನಪ್ಪ, ನಾವು ಇಪ್ಪತ್ತೊಂದು ವರ್ಷದಿಂದ ಯಮನ ಹರಕೆ, ಕರಗದಮ್ಮನ ಹರಕೆ ಆಯ್ತಾ, ಇವಾಗ ವರ್ಷ ನಡೀತಾವೆ. ಇನ್ನು ಮುಂದೆ ವರ್ಷನೂ ಹಿಂಗೆ ನಡಿಬೇಕು. ಮಳೆ ಬೆಳೆ ಆಗಬೇಕು, ಪ್ರಾಣಿ ಪಕ್ಷಿಗಳು ತಣ್ಣಗಿರ್ಬೇಕು, ಊರ್ ಜನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ನೆಮ್ಮದಿಯಾಗಿರ್ಬೇಕು, ತೃಪ್ತಿಯಾಗಿರ್ಬೇಕು ಆಯ್ತಾ. ಅದಕ್ಕೋಸ್ಕರ ನಾವು ದೇವರುಗಳನ್ನ ಬೇಡ್ತಾ ಇದ್ದೀವಿ. ನಮ್ಮ ಮನೆ ಕಲ್ಲಲ್ಲಿ ನಡೆದ ಕರ್ನಾಟಕದಾಗ ಎಲ್ಲಿ ನಡೆಯಲ್ಲ ಅಷ್ಟು ಇದಾಗಿ ನಡೀತದೆ. ಹದಿನೆಂಟು ದಿನ ಸಾಂಗ್ಯವು ಏನಪ್ಪ. ಇವಾಗ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಹರಕೆಗಳ ಮೇಲೇನೆ ಬರ್ತಾ ಇದ್ದಾರೆ. ಹಾ,
ಧನ್ಯವಾದಗಳು.
ಧನ್ಯವಾದಗಳು. ಸರಪ್ಪ, ಒಳ್ಳೆ.
ಸರ್, ತಮ್ಮ ಹೆಸರು?
ನಾಗರಾಜ್.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಕರಗ ನೋಡಕ್ ಬರ್ತಾ ಇದ್ದೀರಾ?
ನಾನು ಐವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ.
ಐವತ್ತು ವರ್ಷದಿಂದ ನೋಡ್ತಾ ಇದ್ದೀರಾ. ಆವಾಗ ಇವಾಗ ಏನ್ ಇಂಪ್ರೂವ್ಮೆಂಟ್ ಇದೆಯಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಸರ್.
ಆವಾಗ ಇವಾಗ ಒಂದೇ ತರ ಇದೆಯಾ?
ಒಂದೇ ತರ ಇದೆ.
ಓಕೆ.
ಮಾಡ್ತಾ ಇದ್ದಾರೆ, ಆರಾಮಾಗಿ ಮಾಡ್ತಾ ಇದ್ದಾರೆ.
ಇವಾಗ ನಿಮ್ಗೆ ವಯಸ್ಸು ಎಷ್ಟು ಇವಾಗ?
ನನಗೆ ಅರವತ್ತೊಂದು.
ಐವತ್ತು ವರ್ಷದಿಂದ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಓಕೆ, ಬಹಳ ಖುಷಿ ಆಯ್ತು.
ಹಾ.
ಮತ್ತೆ
ಆನೇಕಲ್ಲಲ್ಲಿ ಕರಗ ವಿಶೇಷತೆಗಳೇನು?
ವಿಶೇಷತೆಗಳು ಭಾರಿ ಚೆನ್ನಾಗಿ ನಡೀತದೆ. ಇಡೀ ಕರ್ನಾಟಕದಲ್ಲೇ ಎಲ್ಲೂ ನಡೆಯಲ್ಲ ಆ ತರ ಚೆನ್ನಾಗಿ ನಡೀತದೆ ನಡೀತದೆ ಇಲ್ಲಿ. ಬೆಂಗಳೂರು ಕರಗಿಗಿಂತ ಚೆನ್ನಾಗಿರ್ತದೆ ಇಲ್ಲಿ. ನಮ್ಮ ಕರಗ ಅದಕ್ಕಿಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಬೆಂಗಳೂರು ಕರಗನ ಚೆನ್ನಾಗಿರುತ್ತೆ. ಓಕೆ
ಹಸಿ ಕರಗ ನೋಡಿದ್ರ ಹೇಗನ್ನಿಸ್ತು?
ಹಸಿ ಕರಗ ನೋಡಿದ್ವಿ, ಚೆನ್ನಾಗಿದೆ ಹಸಿ ಕರಗ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಚೈತನ್ಯ ಅಂತ. ಚೈತನ್ಯ ಅಂತ.
ನೀವು ಎಷ್ಟು ವರ್ಷದಿಂದ ಕರಗ ನೋಡಕ್ ಬರ್ತಾ ಇದ್ದೀರಾ?
ನಾನ್ ಹುಟ್ಟದಾಗಿಂದ ಇಲ್ಲೇ ಇದೀನಲ್ಲ ಸರ್, ಹುಟ್ಟದಾಗಿಂದ ನೋಡ್ತಾನೆ ಇದೀನಿ.
ಹುಟ್ಟಿದಾಗಿಂದ ನೋಡ್ತಾನೆ ಇದ್ದೀರಾ. ಓಕೆ.
ಹೇಗನ್ನಿಸುತ್ತೆ?
ಆ ಹಾಗೆ ಅಂದ್ರೆ ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತಾರೆ ಕರಗ ಅನ್ನೋದ್ ಮಾಡ್ತಾರೆ. ನಮ್ಮ ಆನೇಕಲ್ ಜಿಲ್ಲೆದು ತುಂಬಾ ಏನು ಡಿಫ್ರೆಂಟ್ ಆಗಿರುತ್ತೆ. ಎಲ್ಲಾರ್ ತರ ಮಾಡೋದಿಲ್ಲ. ಎಲ್ಲಾ ನಿಯಮ ನಿಷ್ಠೆ ಎಲ್ಲದನ್ನು ಪಾಲನೆ ಮಾಡಿ ಆಗಿನ ಕಾಲದಿಂದ ಏನೇನು ಸಂಪ್ರದಾಯಗಳು ಶಾಸ್ತ್ರಗಳು ಎಲ್ಲ ನೋಡ್ಕೊಂಡ್ ಬಂದಿದಾರೋ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಏನು ಚೇಂಜಸ್ ಅಂತೂ ಮಾಡ್ಲಿಲ್ಲ, ಹಾಗೆ ಇದೆ. ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿ ಇರುತ್ತೆ.
ಬೇರೆ ಊರುಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಆನೇಕಲ್ ಕರಗ ವಿಭಿನ್ನವಾಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು.
ಓಕೆ, ತುಂಬಾ ಧನ್ಯವಾದಗಳು ನಿಮಗೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ, ಆನೇಕಲ್ಲು. ಮತ್ತೆ
ಎಷ್ಟು ವರ್ಷದಿಂದ ಕರಗ ನೋಡ್ತಾ ಇದ್ದೀರಾ ನೀವು?
ನಾನು ಮೂವತ್ತು ವರ್ಷದಿಂದ ಕರಗ ನೋಡ್ತಾ ಇದ್ದೀನಿ.
ಓಕೆ, ಬೇರೆ ಕರಗಕ್ಕೂ ಈ ಕರಗಕ್ಕೂ ಏನು ವ್ಯತ್ಯಾಸ ಇದೆಯಾ ಏನು?
ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಕರಗ ಮಾಡ್ತಾರೆ. ಆದ್ರೆ ನಮ್ಮ ಆನೇಕಲ್ಲಲ್ಲಿ ವಿಶೇಷವಾಗಿ ವಿಶಿಷ್ಟವಾಗಿ ಕರಗ ಮಹೋತ್ಸವ ನಡೆಯುತ್ತೆ. ಇಲ್ಲಿ ಹಸಿ ಕರಗ ಮಾಡ್ತಾರೆ, ಮತ್ತೆ ಒಣ ಕರಗ ಮಾಡ್ತಾರೆ. ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಕೋಟೆ ಜಗಳ ಮಾಡಲ್ಲ. ನಮ್ಮ ಆನೇಕಲ್ನಲ್ಲಿ ಕೋಟೆ ಜಗಳ ಮಾಡ್ತಾರೆ.
ಕೋಟೆ ಜಗಳ ಅಂದ್ರೆ ಏನಂತ?
ಕೋಟೆ ಜಗಳ ಅಂದ್ರೆ ಆ ಮರ ಮತ್ತೆ ಪರಕೆಯಿಂದ ಹೊಡೆಯುವಂಥದ್ದು, ನಮ್ಮ ಪಾಪಕರ್ಮಗಳು ಹೋಗುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ಮತ್ತೆ ಶಾಸ್ತ್ರೋಕ್ತವಾಗಿ ನಮ್ಮ ಆನೇಕಲ್ನಲ್ಲಿ ಪುರಾತನ ಕಾಲದಿಂದ ಕರಗ ಮಹೋತ್ಸವ ನಡ್ಕೊಂಡ್ ಬರ್ತಿದೆ. ಇವತ್ತು ಕೂಡ ವೀರವಸಂತನ ಸ್ಥಿರಛೇದನ ಇದೆ, ಮತ್ತೆ ಅಗ್ನಿಕುಂಡ ಪ್ರವೇಶ ಇದೆ. ಕರಗ ಅಗ್ನಿಯಲ್ಲೇ ಓಡಾಡುತ್ತೆ. ಮತ್ತೆ ಆನೇಕಲ್ಲಿನ ಪ್ರಮುಖ ರಾಜಬೀದಿಗಳಲ್ಲಿ ಒಂದು ಕರಗ ಮಹೋತ್ಸವ ಅದ್ಧೂರಿಯಿಂದ ಆ ಏನು ಮಹೋತ್ಸವ ನಡೆಯುತ್ತೆ.
ಕಣ್ ತುಂಬಿಸ್ಕೊಂಬೋದು, ಎಲ್ಲ ನಮ್ಮ ಆನೇಕಲ್ಲ ಜನತೆ ಕಣ್ ತುಂಬಿಸ್ಕೊಂಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ನಮ್ಮ ಇಡೀ ಆನೇಕಲ್ ತಾಲೂಕಿನ ಎಲ್ಲ ಜನತೆ ಮತ್ತೆ ಎಲ್ಲ ನಾಗರಿಕರ ಸಂಪೂರ್ಣ ಪ್ರೋತ್ಸಾಹದೊಂದಿಗೆ ಈ ಒಂದು ಕರಗ ಮಹೋತ್ಸವ ಅದ್ಧೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಡೀತಾ ಇದೆ.
ಓಕೆ, ಧನ್ಯವಾದಗಳು.
ಕಟ್ ಮಾಡಿ.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ.
ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.